ನಮಸ್ಕಾರ. ನಿಜ ಸುಖಿ ಶಿವಶರಣ ಶ್ರೀ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವಕ್ಕೆ ಶುಭಾಶಯಗಳನ್ನು ಹೇಳ್ತಾ, ಹಡಪದಪ್ಪಣ್ಣನವರು ಅಂತಂದರೆ ಹನ್ನೆರಡನೇ ಶತಮಾನದ ವಚನ ಚಳವಳಿಕಾರರು, ಸಾಮಾಜಿಕ ಕ್ರಾಂತಿಯ ಹರಿಕಾರರಲ್ಲಿ ಕೂಡ ಇವರು ಕೂಡ ಒಬ್ಬರು. ಅದೇ ರೀತಿ ಬಸವಣ್ಣವನವರ ಬಲಗೈ ಬಂಟ ಅಂತಲೇ ಹೇಳ್ಬೋದು. ಅದೇ ರೀತಿ ಬಸವಣ್ಣನವರ ಬಾಲ್ಯದ ಒಡನಾಡಿಗಳಾಗಿದ್ದಂಥವರು. ಇವರು ವಿಶ್ವದ ಪ್ರಪ್ರಥಮ ಪ್ರಜಾಪ್ರಭುತ್ವದ ಸಂಸತ್ ಎಂದೇ ಹೆಸರಾದ ಅನುಭವ ಮಂಟಪದಲ್ಲಿ ಬಸವಣ್ಣನವರಿಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದಂಥವರು. ಪ್ರಧಾನ ಕಾರ್ಯದರ್ಶಿಗಳು ಅಂತಂದರೆ ಹೇಗಿರಬೇಕು ಅನ್ನೋದನ್ನು ಆಗ್ಲೇ ತೋರಿಸ್ಕೊಟ್ಟಂಥವ್ರು ಹಡಪದ ಅಪ್ಪಣ್ಣವರು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಿಳಿದುಕೊಳ್ಬೇಕಾಗಿದ್ದು ನಾವು ಇಷ್ಟೇ, ವಚನ ಕ್ರಾಂತಿಯನ್ನು, ವಚನ ಚಳವಳಿಯನ್ನು ಮಾಡಬೇಕು ಅಂತಂದರೆ, ವಚನಗಳನ್ನು ಬರಿಬೇಕು ಅಂತಂದರೆ ಅಂಥ ಒಡನಾಡಿಗಳು ಇರಬೇಕು. ಅವರಿಗೆ ಅಂಥ ಒಡನಾಡಿಗಳು ಬಸವಣ್ಣನವರು ಕೂಡ ಇದ್ದಿದ್ದು ಕೂಡ ಆ ಒಂದು ಶ್ರೇಯಸ್ಸು ಅವರಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತಂದರೆ ಅಂಥ ಸ್ನೇಹಿತರು, ಅಂಥ ಒಡನಾಡಿಗಳು ಇರಬೇಕು. ಹಡಪದಪ್ಪಣ್ಣವರಿಗೆ ಅಂಥವ್ರು ಬಸವಣ್ಣನವರು ಸಿಕ್ಕಿದ್ದು. ಅದೇ ಅದೇ ರೀತಿ ವಚನ ಕ್ರಾಂತಿ, ವಚನ ಚಳವಳಿಯನ್ನು ಅನುಭವ ಮಂಟಪದಲ್ಲಿ ಮಾಡಬೇಕಾದ್ರೆ ಸಾಕಷ್ಟು ವಚನಕಾರರು ಕೂಡ ಅವರ ಸಂಗಡ ಇದ್ದಿದ್ದು. ಹಾಗಾಗಿ ಅವರ ಧರ್ಮಪತ್ನಿ ಲಿಂಗಮ್ಮನೂ ಕೂಡ ವಚನಗಾರ್ತಿಯಾಗಿದ್ದರು. ಹೀಗಾಗಿ ಸಹಬಾಳ್ವೆ ಅಂತ ಏನು ಕರಿತೀವಿ ನಾವು, ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಗಂಡ ಹೆಂಡತಿ ಒಂದು ಅನ್ಯೋನ್ಯವಾಗಿರೋದಕ್ಕೆ ಒಂದು ಮೂಲ ಕಾರಣ ಅಂತಂದರೆ ಇಬ್ಬರೂ ಕೂಡ ವಚನಗಾರ್ತಿ, ವಚನಗಾರ. ಹಾಗಾಗಿ ಇಬ್ಬರೂ ಕೂಡ ಆ ಒಂದು ಮಹಾನ್ ಶ್ರೇಷ್ಠ ವಚನಕಾರರಲ್ಲಿ ಕೂಡ ಇವರು ಬರ್ತಕ್ಕಂಥವ್ರು. ಹಾಗಾಗಿ ಇವತ್ತಿನ ದಿವಸ ಎಂಟುನೂರ ತೊಂಬತ್ತೊಂದು ಜಯಂತಿಯ ಜಯಂತ್ಯೋತ್ಸವ ಅಂತಂದರೆ ನೋಡ್ರಿ, ಇಷ್ಟು ವರ್ಷ ಆಯಿತು ಅಂತಂದ್ರೂ ಕೂಡ ಇವತ್ತಿಗೂ ಕೂಡ ಅವರು ಬರೆದಂಥ ವಚನಗಳು ಹಾಗೇ ಇದ್ದಾವೆ ಅಂತನ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ಹಡಪದಪ್ಪಣ್ಣನವರ ಒಂದು ವಚನವನ್ನು ನೋಡೋಣ. ಅಂಗ ಲಿಂಗವಾಯಿತೆಂಬಿರಿ, ಲಿಂಗ ಅಂಗವಾಯಿತೆಂಬಿರಿ, ಅಂಗಲಿಂಗ ಸಂಬಂಧ ಎಲ್ಲರಿಗೆ ಎನ್ ಎಂತಾಯಿತ್ತೋ ಹೇಳಿರಣ್ಣ. ಅಂಗಲಿಂಗ ಸಂಬಂಧವಾದರೆ ಗುರುವಿನಲ್ಲಿ ಗುಡ್ಡನಾಗಿರಬೇಕು, ಲಿಂಗದಲ್ಲಿ ನಿಷ್ಠನಾಗಿರಬೇಕು, ಜಂಗಮದಲ್ಲಿ ಅವಧಾನಿಯಾಗಿರಬೇಕು. ಇವ ಮೂರರಲ್ಲಿ ದೂರಾಗಿಪ್ಪರ ಎನಗೊಮ್ಮೆ ತೋರದಿರಾ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ ಅಂತೇಳಿ ತುಂಬ ಅದ್ಭುತವಾಗಿ ಬರೀತಾ ಇರ್ತಕ್ಕಂಥ ವಚನವಿದು ಹಡಪದಪ್ಪಣ್ಣನವ್ರದ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇವರು ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿಗಳು, ಶ್ರೇಷ್ಠ ತತ್ವಜ್ಞಾನಿಗಳು. ಹಾಗಾಗಿ ವಚನಪ್ರಿಯ ಹಡಪದಪ್ಪಣ್ಣನವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಹಡಪದಪ್ಪಣ್ಣನ ಸಮಾಜ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ನಮಸ್ಕಾರ, ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.